ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನನ್ನ ತನ್ಮೇಲಲ್ಲಿ ನೋಡಿರ್ಬೋದು ನೀವು ಕಾಮನ ಬಿಲ್ಲು. ಎಷ್ಟೋ ಅಪರೂಪ ಆಗುತ್ತೆ. ನಾವು ಚಿಕ್ಕದ್ರಲ್ಲಿರಾಗ ಯಾವಾಗಲೂ ನೋಡ್ತಾ ಇರ್ತಿದ್ದೋ ಮಳೆಗಾಲ ಬಂತು ಅಂದರೆ ಕಾಮನ ಬಿಲ್ಲು. ಆದರೆ ಇವಾಗಂತೂ ಎಲ್ಲಿ ನಮಗೆ ಕಾಮನ ಬಿಲ್ಲು ಕಾಣಿಸೋದೇ ಇಲ್ಲ, ಬರೀ ಬಿಲ್ಡಿಂಗ್ಗಳೇ ಕಾಣುತ್ತೆ. ಅಂಥದ್ರಲ್ಲಿ ಇದೊಂದು ಕಾಮನ ಬಿಲ್ಲು ನೋಡಿದಾಗ ನಾನು ಮಾಡಿದ ಕೆಲಸ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಗಿದ್ದ ಟಯರ್ಡೆಲ್ಲ ಮಾಯ ಆಯಿತು. ಅದರಿಂದ ತುಂಬ ಖುಷಿ ಆಯಿತು. ನಾನು ಒಂದು ವಿಡಿಯೋ ಮಾಡಿಕೊಂಡೆ, ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಬನ್ನಿ ಫ್ರೆಂಡ್ಸ್, ಎಷ್ಟು ಚೆಂದ ಕಾಣಿಸ್ತಿದೆ ಅಂದರೆ ಎಷ್ಟು ಕ್ಲಿಯರಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಖುಷಿ ಆಯಿತು. ಎಷ್ಟು ಜನ ಎಷ್ಟು ತುಂಬ ಟಯರ್ಡಾಗಿ ಬಂದಿರೋ ನೋಡಿದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಹಿತ ಸಮಾಧಾನ ಅಲ್ವಾ. ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ ಫ್ರೆಂಡ್ಸ್. ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ನಾನು ತುಂಬ ಲಾಂಗ್ ವಿಡಿಯೋ ಏನು ಮಾಡಿಲ್ಲ, ಶಾರ್ಟ್ ವಿಡಿಯೋ ಅಷ್ಟೇ ಮಾಡಿರೋದು. ಬರೀ ಕಾಮನ ಬಿಲ್ ಅಷ್ಟೇ ತೋರಿಸ್ತೀನಿ ನಾನು. ಕೆಲಸದಿಂದ ಬೆಳಗ್ಗೆ ಏಳು ಗಂಟೆಗೆ ನಾವು ಹೊರಟ್ರೆ ಇನ್ನು ಸಾಯಂಕಾಲ ಆರೂವರೆ ಮನೆ ಹೊರಗಡೆ ಬರೋದು. ಅಲ್ಲಿವರೆಗೂ ಒಳ್ಳೆ ಇದರೊಳಗಡೆ ಇರ್ತೀವಿ. ಆ ಮಿಷಿನ್ ಸೌಂಡು, ಆ ಜನದ ಸೌಂಡು, ಆ ಗಜಗಿಜೆ, ಆ ಇದರಲ್ಲಿ ಈಚೆ ಬಂದಾಗ ಏನೋ ಒಂಥರ ಮೈಂಡಿಗೆ ಫ್ರೆಶ್ ಅನಿಸುತ್ತೆ. ನೀವು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಕೆಲಸ ಮಾಡ್ಕೊಂಡು ತುಂಬ ಟಯರ್ಡಾಗಿ ಹೋಗ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಈ ಥರದ್ದು ಏನಾದ್ರು ಒಂದು ಖುಷಿ ಆಗುವಂಥ ಸೀನರಿ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತಲ್ವ ಫ್ರೆಂಡ್ಸ್. ನಿಮಗೇನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ವಿಡಿಯೋಗಳೆಲ್ಲ ನೋಡ್ತಾಯಿರಿ, ಟಿಪ್ಸ್ಗಳು ಹಾಕ್ತಾಯಿದ್ದೀನಿ, ಅಡುಗೆ ಮಾಡೋದು ಹಾಕ್ತಾಯಿರ್ತೀನಿ, ಹಾಗೆ ದಿನಚರಿ ಕೂಡ ಹಾಕ್ತಾಯಿರ್ತೀನಿ ಮಧ್ಯ ಮಧ್ಯದಲ್ಲಿ. ನೀವು ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋ ಬಗ್ಗೆ ಏನು ಹೇಳಬೇಕು ಅನ್ನೋದು ಏನಾದ್ರು ಇದ್ದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಈ ಥರ ಯಾವ್ದಾದ್ರು ನೇಚರ್ ಬಗ್ಗೆ ತುಂಬ ಇಷ್ಟ ಆಯಿತು ಅನ್ನೋದಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಈ ಥರ ನೇಚರ್ ಬಗ್ಗೆ ಹುಡುಕಿ ಹಾಕೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನನ್ನ ವೀಡಿಯೋಗಳಲ್ಲೆಲ್ಲ ಯಾವ್ದಾದ್ರು ಇಷ್ಟ ಆಗಿದ್ದಿದ್ರೆ ನೀವು ಆ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಲಾಸ್ಟ್ ಗುರುಪೌರ್ಣಮಿ ಬಗ್ಗೆ ನಾವು ವಿಡಿಯೋ ಹಾಕಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಮತ್ತು ಮೋನು ಆಗೋದಕ್ಕೆ ನನಗೆ ಇನ್ನು ಎರಡೇ ತಿಂಗಳು ಟೈಮ್ ಇರೋದು. ಆದಷ್ಟು ಫುಲ್ ವಿಡಿಯೋಗಳು ನೋಡಿ ನನಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಗೆ ಟೈಮ್ ಇಲ್ಲದ ಕಾರಣ ಲಾಂಗ್ ವೀಡಿಯೋಸ್ಗಳು ಓಡೋ ಓಡಿದ್ರೆ ಮಾತ್ರ ನಮಗೆ ಯೂಸ್ ಆಗ್ತಾಯಿದೆ. ಆದ್ದರಿಂದ ನನಗೆ ವಿಡಿಯೋ ನೋಡೋರು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿಕೊಡಿ. ವಿಡಿಯೋ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you friends.